ಕನ್ಯಾ ರಾಶಿಯ ಸ್ತ್ರೀಯರಿಗೆಲ್ಲರಿಗೂ ಸಹ, ಎಲ್ಲ ತಾಯಂದಿರಿಗೆ, ಅಕ್ಕ ತಂಗಿಯಂದಿರಿಗೆ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ಅಮ್ಮ, ನಾನು ಇವತ್ತಿನ ದಿವಸ ಒಂದು ಅದ್ಭುತವಾದಂತಹ ಕ್ಷೇತ್ರಕ್ಕೆ ಬಂದಿದ್ದೇನೆ ತಾಯಿ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಧರ್ಮಶಾಲೆ ಅನ್ನುವಂತಹ ಊರಿನಲ್ಲಿರ್ತಕ್ಕಂತಹ ಬಾಣಲಿಂಗ ಸ್ವರೂಪದಲ್ಲಿ ನಾಗಸಹಿತನಾದಂತಹ ಸುಬ್ರಹ್ಮಣ್ಯೇಶ್ವರನ ಸನ್ನಿಧಾನದಲ್ಲಿ ತಂದೆ ಸ್ವಾಮಿ ಸುಬ್ರಹ್ಮಣ್ಯ ನನ್ನ ಹಿಂದ್ಗಡೆ ಇದ್ದಾನೆ. ಆ ಸ್ವಾಮಿಯ ಸನ್ನಿಧಾನದಲ್ಲಿ ಕೂತ್ಕೊಂಡು ಸ್ತ್ರೀಯರಿಗೋಸ್ಕರವೇ, ಕನ್ಯಾ ರಾಶಿಯ ಸ್ತ್ರೀಯರಿಗೋಸ್ಕರ ಜೂನ್ ತಿಂಗಳ masa bhavishya ಕೇವಲ ಸ್ತ್ರೀಯರಿಗೋಸ್ಕರ ಮಾಡ್ತಾ ಇದ್ದೇನೆ. ದಯವಿಟ್ಟು ಪ್ರತಿಯೊಂದು ಕನ್ಯಾ ರಾಶಿಯ ಸ್ತ್ರೀಯರಿಗೆ ಈ ವಿಡಿಯೋ ರೀಚ್ ಆಗ್ಬೇಕಾದ್ರಿಂದ ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಶೇರ್ ಮಾಡಿ, ಆದಷ್ಟು ಜಾಸ್ತಿ ಜಾಸ್ತಿ ಶೇರ್ ಮಾಡಿ, ಆಯ್ತಲ್ವಾ? ಯಾಕೆಂದ್ರೆ ಸ್ತ್ರೀಯರಿಗೆ ತುಂಬಾ ಆಸೆ ಇರ್ತದೆ, ಅಂದ್ರೆ ನಮಗೊಂದ್ ಸ್ವಲ್ಪ ಏನೋ ವಿಶೇಷವಾದ ಪ್ರಶ್ನೆಗಳಿರ್ತದೆ, ಅದನ್ನ ಹೇಳಿಲ್ವಲ್ಲ, ಕವರ್ ಮಾಡ್ಲಿಲ್ವಲ್ಲ ಅಂತ ಆಗ್ಬಾರ್ದು. ನಿಮ್ಗೆ ಏನಾದ್ರು ವಿಶೇಷ ಪ್ರಶ್ನೆಗಳಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿ. ನೆಕ್ಸ್ಟ್ ತಿಂಗಳಿಂದ ಈ ಸ್ತ್ರೀಯರ ವಿಶೇಷವಾದ ವಿಡಿಯೋಗೆ ಹೆಚ್ಚಿನ ಲೈಕ್ಸು, ಹೆಚ್ಚಿನ ವ್ಯೂಸು ಬಂದ್ರೆ ಮತ್ತೆ ಪುನಃ ಸ್ತ್ರೀಯರಿಗೋಸ್ಕರ ವಿಡಿಯೋ ಮುಂದುವರ್ಸ್ಕೊಂಡು ಹೋಗ್ತೀನಿ. ಅದು ಬರಬೇಕು ಅಂದ್ರೆ ನೀವು ಲೈಕ್ ಮಾಡಬೇಕು ವಿಡಿಯೋನ, ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಕಡೆ ಶೇರ್ ಮಾಡೋಕೆ ವಿಡಿಯೋನ ಆದಷ್ಟು ಜಾಸ್ತಿ ಸ್ತ್ರೀಯರ ಸಂಬಂಧಿತವಾದಂತಹ ವಿಡಿಯೋಗಳು ಮತ್ತೆ ಬರ್ತದೆ ಅನ್ನುವ ಕಾರಣಕ್ಕೆ, ಆಯ್ತಾ? ಒಳ್ಳೇದಾಗ್ಲಿ. ಸ್ತ್ರೀಯರು ಅಂದ ತಕ್ಷಣ ಏನಮ್ಮ, ಬಂಗಾರವನ್ನ ಖರೀದಿ ಮಾಡುವ ಯೋಗ ಬಲ ಇದೆಯಾ ಗುರುಗಳೇ? ಖಂಡಿತವಾಗಿ ಜೂನ್ ತಿಂಗಳಲ್ಲಿ ನೀವು ಸಂಕಲ್ಪ ಮಾಡ್ಕೊಳ್ಳಿ, ಬಂಗಾರವನ್ನ ಖರೀದಿ ಮಾಡುವ ಯೋಗ ಕನ್ಯಾ ರಾಶಿಯ ಸ್ತ್ರೀಯರಿಗೆ ತೀರಾ ಜಾಸ್ತಿ ಇದೆ, ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ನೀವು ಅನ್ಕೊಳ್ದೇ ಇರೋ ರೀತಿಯಲ್ಲೆಲ್ಲ ದುಡ್ಡು ಒಣಗಿ ಒದಗಿ ಬಂದ್ಬಿಡುತ್ತೆ. ಬಂಗಾರ ಖರೀದಿ ಮಾಡ್ತೀರಾ, ಒಂದು ಪ್ರಮಾಣ ಕಡಿಮೆ ಆಗ್ಬೋದು. ಹತ್ತು ಗ್ರಾಮು ಹದಿನೈದು ಗ್ರಾಮು ಅನ್ಕೊಂಡವ್ರು ಬೇಕಾದ್ರೆ ಐದು ಗ್ರಾಮು ಎಂಟು ಗ್ರಾಮು ತಗೊಬೋದು, ಸ್ವಲ್ಪ ಕಮ್ಮಿ ಆಗ್ಬೋದು ಪ್ರಮಾಣ. ಬಟ್ ಬಂಗಾರ ಖರೀದಿ ಯೋಗ ಜಾಸ್ತಿ ಇದೆ, ದಯವಿಟ್ಟು ಅದನ್ನ ಖರೀದಿ ಮಾಡಿ. ಅಡಮಾನ ಹೋಗದಂಗೆ ನೋಡ್ಕೊಳ್ಳಿ, ಬಂಗಾರ ಯಾವತ್ತೂ ಅಡಮಾನ ಹೋಗಬಾರದು. ಅಂತಹ ಪರಿಸ್ಥಿತಿ ಬಂತು ಅಂದ್ರೆ ಆಭರಣಗಳಿಗೆ ಒಂದು ಮೂರು ಅಥವಾ ಐದು ವೀಳ್ಯದೆಲೆ ಅರಿಶಿನದ ದಾರದಲ್ಲಿ ಹಾಕಿ ಕಟ್ಟಿಡಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಇದು ಅಡಮಾನಕ್ಕೆ ಹೋಗಬಾರ್ದು ಅಂತ. ಹೋಗಲ್ಲ ಅಂತ ಸಂದರ್ಭಗಳೇ ಮಾಯ ಆಗ್ಬಿಡುತ್ತೆ. ತುಂಬಾ ಸಿಂಪಲ್ ಪರಿಹಾರ, ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಇರ್ತಕ್ಕಂಥದ್ದು ಆರೋಗ್ಯ ಯಾವ ರೀತಿಯಲ್ಲಿ ಇರಲಿದೆ ಅಂತ. ಆರೋಗ್ಯಕ್ಕೆ ವಿಶೇಷವಾಗಿ ಹೇಳ್ತೇನೆ, ಮಾನಸಿಕ ಒತ್ತಡ ಜಾಸ್ತಿ ಇರ್ತದೆ. ಇನ್ನು ಸ್ವಲ್ಪ ಆ ಮಾನಸಿಕ ಒತ್ತಡದಿಂದಾಗಿ ಪೀರಿಯಡ್ಸ್ ಪ್ರಾಬ್ಲಮ್ ಆಗ್ಬಹುದು. ಮಾಸಿಕ ಋತುಚಕ್ರದಲ್ಲಿ ಸ್ವಲ್ಪ ಅತಿಯಾಗಿ ಸಮಸ್ಯೆ ಅದು ಕಾಣಿಸ್ತಾ ಇದೆ. ಅದನ್ನು ಹೊರತುಪಡಿಸಿದರೆ ಬೇರೆ ರೀತಿಯಾದಂತಹ ಸಮಸ್ಯೆಗಳೆಲ್ಲ ಮಾನಸಿಕ ಒತ್ತಡ ಸ್ವಲ್ಪ ಜಾಸ್ತಿ ಕಂಡು ಬರ್ತಾ ಇದೆ. ಅದನ್ನು ಕಡಿಮೆ ಮಾಡ್ಕೊಳ್ಳಿ. ತುಂಬಾ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ. ತುಂಬಾ ಜಾಸ್ತಿ ಟೆನ್ಷನ್ ಆಯ್ತು ಅಂದ್ರೆ ವಿಷ್ಣು ಸಹಸ್ರನಾಮ ಓದ್ಕೊಂಬಿಡಿ, ತುಂಬಾ ಅನುಕೂಲ ಆಗುತ್ತೆ, ಏನ್ ತೊಂದರೆ ಇಲ್ಲ, ಆಯ್ತಾ? ನೆಕ್ಸ್ಟ್ ವಿವಾಹದ ವಿಚಾರಗಳು, ಹೆಣ್ಮಗಳು ಕನ್ಯಾ ರಾಶಿ ಮದುವೆ ಆಗತ್ತಾ? ಖಂಡಿತವಾಗಿ ಹೇಳ್ತಾ ಇದ್ದೇನೆ. ಜೂನ್ ತಿಂಗಳಲ್ಲಿ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಜಾಸ್ತಿ ಪ್ರಯತ್ನ ಮಾಡಿ, ಮದುವೆ ಫಿಕ್ಸ್ ಆಗುತ್ತೆ, ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಅದರಲ್ಲೂ ಮಗಳನ್ನ ಮದುವೆ ಮಾಡಿ ವಿದೇಶಕ್ಕೆ ಕಳಿಸ್ಬೇಕು, ವಿದೇಶದ ಒಂದು ಆ ಗಂಡನ್ನ ಹುಡುಕ್ತಾ ಇದ್ದೀವಿ ಅಂತಂದ್ರೆ ಅವ್ರಿಗೆ ಇನ್ನೂ ಡಬಲ್ ಡಬಲ್ ಚಾನ್ಸಸ್ ಡಬಲ್ ಇದೆ. ಸೊ ಆದ್ರಿಂದ ಪ್ರಯತ್ನ ಮಾಡಿ. ಏನಾಗುತ್ತೆ ಅಂದ್ರೆ ಅವರ ಒಂದು ಅಪೇಕ್ಷೆಗಳಿಗೆ ನಿಮ್ಗೆ ಹೊಂದಾಣಿಕೆ ಮಾಡ್ಕೊಳಕ್ಕೆ ಗಂಡಿನ ಕಡೆಯವರು ಅದು ಇದು ಅಂತ ಕೇಳ್ತಾರಲ್ಲ, ಅದಕ್ಕೆ ನೀವು ಇದು ಮಾಡಕ್ ಸ್ವಲ್ಪ ಕಷ್ಟ ಆಗ್ಬಹುದು. ಅದಕ್ಕೊಂದ್ ಸ್ವಲ್ಪ ಯೋಚನೆ ಮಾಡ್ತೀರಿ ನೀವು ಅಂತ ಕಂಡು ಬರ್ತಾ ಇದೆ. ಹಿರಿಯರ ಎಲ್ಲ ಮಾರ್ಗದರ್ಶನ ತಗೊಳ್ಳಿ, ಒಳ್ಳೇದಾಗತ್ತೆ. ಆಯ್ತಾ? ಮದುವೆ ಆಗ್ಬಿಟ್ಟಿದೆ ಗುರುಗಳೇ, ಕನ್ಯಾ ರಾಶಿ, ನಮ್ಮ ಗಂಡನ ಆರೋಗ್ಯ ಹೆಂಗಿರುತ್ತೆ? ಇದು ಬಹಳ ಚಿಂತಾಕ್ರಾಂತ ವಿಚಾರಗಳು ಕೆಲವರಿಗೆ. ಗಂಡನಿಗೆ ನಿಮ್ಮ ಜಾತಕದ ಮೇಲೆ ನೋಡ್ಲಿಕ್ಕೆ ಹೋದಾಗ ಗಂಡನಿಗೆ ಬಿ ಪಿ ಸ್ವಲ್ಪ ಜಾಸ್ತಿ ಆಗ್ಬೋದು. ಮಾಂಗಲ್ಯ ಸ್ಥಾನದಲ್ಲಿ ಕುಜ ತುಂಬಾ ಉತ್ತಮ ಅಲ್ಲ, ಆದ್ರೆ ಅಷ್ಟಮಾಧಿಪತಿಯಾಗಿ ಅಷ್ಟಮದಲ್ಲಿ ಇರ್ತಾನೆ. ಬಟ್ ಮಾಂಗಲ್ಯ ಸ್ಥಾನದಲ್ಲಿ ಕುಜ ಆದ್ರಿಂದ ಜೂನ್ ತಿಂಗಳಲ್ಲಿ ಅಷ್ಟು ಚೆನ್ನಾಗಿಲ್ಲ ಅವರ ಆರೋಗ್ಯ. ಕನ್ಯಾ ರಾಶಿಯ ಸ್ತ್ರೀಯರು ಯಜಮಾನರ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಅದಕ್ಕೆ ಸೌಭಾಗ್ಯ ವೃದ್ಧಿ ಆಗಬೇಕು ಅಂತ ಸೌಭಾಗ್ಯ ಲಕ್ಷ್ಮಿ ಹೋಮವನ್ನು ಮಾಡಿ ಒಂದು ಕಂಕಣದಾರವನ್ನು ಕೊಡ್ತೇವೆ, ಅದನ್ನ ಕೈಯಲ್ಲಿ ಕಟ್ಕೊಳ್ಳಿ. ವಿಡಿಯೋ ಎಂಡಲ್ಲಿ ಹೇಳ್ತೇನೆ ಅದರ ಬಗ್ಗೆ. ಅದರ ನಂತರ ಬರತಕ್ಕಂಥದ್ದೇನಪ್ಪಾ, ಅತ್ತೆ ಮಾವ. ಸ್ತ್ರೀಯರಿಗಿರೋಂಥದ್ದಲ್ಲೂ ಅತ್ತೆ ಮಾವನ ಜೊತೆಗೆ ಹೆಂಗಿರುತ್ತೆ ಬಾಂಧವ್ಯ, ಸಮಸ್ಯೆ ಆಗ್ಬಹುದಾ ಅಂತ. ಮಾವ ನಾರ್ತ್ ಉತ್ತರ ಆದ್ರೆ ಅತ್ತೆ ಸೌತ್ ದಕ್ಷಿಣ, ಈ ತರದ ಮಧ್ಯದಲ್ಲಿ ನೀವು ಸಿಗಾಕಂಡಂಗೆ. ನಿಮಗೆ ಅತ್ತೆ ಮಾವಂಗ ಸಮಸ್ಯೆ ಅಲ್ಲ, ಅವರಿಬ್ಬರ ನಡುವಿನ ಮನಸ್ತಾಪ, ಜಗಳ ಮನಸ್ತಾಪ ಗಂಡ ಹೆಂಡ್ತಿದು ನಿಮ್ಮ ಮೇಲೆ ಎಫೆಕ್ಟ್ ಆಗ್ತಾ ಇರತ್ತೆ. ಮಾವ ಒಂದ್ ಹೇಳ್ತಾರೆ, ಅತ್ತೆ ಇನ್ನೊಂದ್ ಹೇಳ್ತಾರೆ. ಮಾವ ಹೇಳ್ದಂಗೆ ಕೇಳಿದ್ರೆ ಅತ್ತೆಗೆ ಸಿಟ್ಟು, ಅತ್ತೆ ಹೇಳ್ದಂಗೆ ಕೇಳಿದ್ರೆ ಮಾವನ ಮೇಲೆ ಸಿಟ್ಟು. ಮಧ್ಯದಲ್ಲಿ ಸಿಗಾಕೊಂಡು ಯಪ್ಪ ನನ್ ಮಾಡ್ ಯಾರಿಗೂ ಬೇಡ ಗುರುಗಳೇ ಅನ್ನಂಗ್ ಆಗಿರುತ್ತೆ. ಅತ್ತೆ ಮಾವ ಇಬ್ಬರಿಗೂ ಸೇವೆ ಮಾಡಿ, ವಯೋವೃದ್ಧಾವಸ್ಥೆಯಲ್ಲಿ ಇರ್ತಾರೆ ಪಾಪ ಅವರು, ಏನೋ ಒಂಚೂರು ಹೆಚ್ಚು ಕಡಿಮೆ ಮಾತಾಡಿದ್ರು ಸಹಿಸ್ಕೊಂಡು ಇಬ್ಬರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಜೀವನ ನಡೆಸ್ಕೊಂಡೋಗಿ ಒಳ್ಳೇದಾಗ್ಲಿ. ನೆಕ್ಸ್ಟ್ ಮಕ್ಕಳ ವಿಚಾರದಲ್ಲಿ ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಕ್ಕಂಥ ಕನ್ಯಾ ರಾಶಿಗೆ ವಿವಾಹಿತ ಸ್ತ್ರೀಯರಿಗೆ ಅದ್ಭುತವಾದಂತಹ ಯೋಗ ಫಲಗಳು ಖಂಡಿತವಾಗಿ ಪ್ರಯತ್ನ ಮಾಡಬಹುದು. ಆದ್ರೆ ಗಂಡನ ಆರೋಗ್ಯ ಅದು ಅದಕ್ಕೆ ಮೊದಲ ಪ್ರಾಧಾನ್ಯತೆ, ನಂತರ ಸಂತಾನಕ್ಕೆ ಪ್ರಯತ್ನ. ಇಲ್ಲ ಮಕ್ಕಳ ಆಲ್ರೆಡಿ ಇದ್ದಾರೆ, ಮಕ್ಕಳ ಬಗ್ಗೆ ಹೇಳಿ ಕನ್ಯಾ ರಾಶಿಯ ಸ್ತ್ರೀಯರು ಅಂದ್ರೆ ಮಕ್ಕಳ ಬಗ್ಗೆ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರತಕ್ಕಂಥದ್ದೇನಪ್ಪಾ ಅಂದ್ರೆ, ಸುಳ್ಳು ಹೇಳ್ತಾರೆ ನಿಮ್ಮ ಮಕ್ಕಳು. ಆ ಸುಳ್ಳು ಹೇಳಿ ಸಿಕ್ಕಿ ಹಾಕಿಕೊಂಡು ನಿಮ್ಮ ಮನಸ್ಸಿಗೆ ಬೇಸರ ಮೂಡಿಸ್ತಾರೆ. ಅದು ಸುಮ್ಮನೆ ಚಿಕ್ಕ ಪುಟ್ಟ ಸುಳ್ಳಾದ್ರೆ ಏನ್ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದು ರೂಢಿ ಆಗಬಾರ್ದು ನಿಮ್ಮ ಮಕ್ಕಳಿಗೆ. ಆ ತರ ದಯವಿಟ್ಟು ಗಮನಿಸ್ಕೊಳ್ಳಿ ಸಾಕು, ಆಯ್ತಲ್ವಾ? ಇನ್ನು ತವರು ಮನೆಯ ವಿಚಾರಗಳನ್ನ ಜಾಸ್ತಿ ಕೇಳ್ತೀರಾ ಸ್ತ್ರೀಯರು. ತವರು ಮನೆ ಜೊತೆಗೆ ಹೆಂಗಿರುತ್ತೆ?
ಮೊದಲೆರಡು ವಾರಗಳು ಅಷ್ಟು ಚೆನ್ನಾಗಿಲ್ಲ, ನಂತರ ಚೆನ್ನಾಗಿದೆ. ಬಟ್ ಪ್ರೆಷರ್ ಇರುತ್ತೆ, ಏನೋ ಒಂದು ಹಠ ಸಾಧಿಸ್ತಾ ಇರ್ತಾರೆ ನಿಮ್ಮ ತವರು ಮನೆಯವರು ನಿಮ್ಮ ಮೇಲೆ, ಏನೋ ಒಂದು ಹಠ ಸಾಧನೆ. ನಿಮ್ ಬ್ರದರು ಅಣ್ಣ ಅಥವಾ ತಮ್ಮ ಇರ್ಬೋದು, ಅವರು ಆ ಕಡೆನೂ ಮಾತಾಡ್ತಾರೆ, ನಿಮ್ ಕಡೆನೂ ಮಾತಾಡ್ತಾರೆ, ಆ ಕಡೆನೂ ಮಾತಾಡ್ತಾರೆ, ಅವ್ರು ಸಿಗಾಕಣಲ್ಲ. ಬಟ್ ಯಾವುದೋ ಒಂದು ಹಠವನ್ನ ನಿಮ್ಮ ಅಪ್ಪ ಅಥವಾ ಅಮ್ಮ ಸಾಧಿಸ್ತಾ ಇದ್ದಾರೆ ನಿಮ್ಮ ಹತ್ರ, ಅದು ನಿಮಗೆ ಫೀಲ್ ಆಗ್ತಾ ಇದೆ, ನಮ್ಮಪ್ಪ ಬೇಕು ಅಂತ ಹಿಂಗ್ ಮಾಡ್ತಿದ್ದಾರೆ, ನಮ್ಮಮ್ಮ ಬೇಕು ಅಂತ ಹಿಂಗ್ ಮಾಡ್ತಿದ್ದಾರೆ, ಇದು ಗೊತ್ತಾಗತ್ತೆ ನಿಮ್ಗೆ, ಫೀಲಿಗೆ ಬರುತ್ತೆ. ಬಟ್ ಅವ್ರ ಹಠ ಒಳ್ಳೇದಾದ್ರೆ ಸಾಧಿಸ್ಲಿ, ತೊಂದರೆ ಇಲ್ಲ. ಅಪ್ಪ ಅಮ್ಮನ ಮುಂದೆ ಸೋತ್ರೆ ಏನು ದೊಡ್ಡ ವಿಚಾರ ಅಲ್ಲ, ಆಯ್ತಲ್ವಾ? ಸೊ ಇದಿಷ್ಟು ವಿಚಾರ ವಿಚಾರಗಳು ನಿಮಗೆ ತಿಳಿಸ್ತಾ ಇದ್ದೇನೆ. ಬಹುಮುಖ್ಯವಾಗಿ ನಾನು ನಿಮಗೆ ಹೇಳಿದಂತಹ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಬಂಗಾರ ಉಳಿಸ್ಕೊಳ್ಳಿ, ಬಂಗಾರ ಖರೀದಿ ಮಾಡಿ. ಬಟ್ಟೆಗಳನ್ನ ಖರೀದಿ ಮಾಡುವ ಯೋಗ ಫಲ ಇದೆ, ಬಟ್ ಬೇಡ, ಒಳ್ಳೆ ಬಟ್ಟೆ ಸಿಗಲ್ಲ. ಬಂಗಾರ ಖರೀದಿ ಮಾಡುವ ಯೋಗ ಇದೆ, ಬಂಗಾರ ಖರೀದಿ ಮಾಡಿ. ಸೊ ಆದ್ರಿಂದ ಪರಿಹಾರದ ವಿಚಾರಗಳಿಗೆ ಬಂದ್ರೆ ಬಹುಮುಖ್ಯವಾಗಿ ಮೇ ಇಪ್ಪತ್ತ್ ಮೂರನೇ ತಾರೀಕು ವೈಶಾಖ ಪೌರ್ಣಿಮೆಯ ದಿವಸ ನಾವು ಕನ್ಯಾ ರಾಶಿಯ ಸ್ತ್ರೀಯರಿಗೆ ಸೌಭಾಗ್ಯ ಯೋಗ ಉಂಟಾಗಬೇಕು ಅನ್ನುವ ಕಾರಣಕ್ಕೆ ಸೌಭಾಗ್ಯ ಲಕ್ಷ್ಮೀ ಹೋಮವನ್ನು ಮಾಡ್ತಾ ಇದ್ದೇವೆ. ನಿಮ್ಮ ಎಲ್ಲ ಬಾಧೆಗಳು ಪರಿಹಾರವಾಗಬೇಕು ಅಂತ ಕಾಳ ಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಆಶ್ಲೇಷ ಬಲಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಸಂತಾನ ಗೋಪಾಲ ಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ, ಒಂದು ವಿಶೇಷವಾದ ಕಂಕಣ ದಾರವನ್ನು ಕೊಡ್ತಾರೆ, ಅದನ್ನು ಕಟ್ಕೊಳ್ಳಿ ಕೈಯಲ್ಲಿ. ಅದ್ರ ಜೊತೆಗೆ ನಾಗ್ನಾಗಿನ್ ಎರಡು ಬಿಂಬಗಳ ಮಹಾಕಾಳ ಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ನಾಗ್ನಾಗಿನ್ ಎರಡು ನಾಗಬಿಂಬಗಳನ್ನು ಕೊಡಿಸ್ತಾರೆ. ಅದನ್ನು ನಿಮ್ಗೆ ಸಿಕ್ಕಿದ ಮೇಲೆ ಅಂಗೈಯಲ್ಲಿ ಎರಡು ನಾಗನಾಗಿನ ಬಿಂಬಗಳು, ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಇಟ್ಕೊಂಡು ಮುಷ್ಟಿ ಕಟ್ಕೊಂಡು ಒಂದು ಆರು ಬಾರಿ ಹಿಂಗೆ ತಲೆ ಸುತ್ತಬಿಟ್ಟು ಹುಂಡಿಗೆ ಹಾಕ್ಬಿಡಿ. ನಿಮಗೆ ಅದ್ಭುತವಾದಂತಹ ಪರಿಹಾರ, ನಿಮಗೆ ಖಂಡಿತವಾಗಿ ಒಳ್ಳೇದಾಗುತ್ತೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಕನ್ಯಾ ರಾಶಿ ಎಂಬ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಏನೇ ವಿಚಾರಗಳಿದ್ರು ವಾಟ್ಸಪ್ ಅಥವಾ ಕಾಲ್ ಮಾಡ್ಕೊಂಡು ನಿಮ್ಮ ಡೌಟ್ಸ್ನ ಬಗೆಹರಿಸ್ಕೊಳ್ಳಿ. ಪ್ರತಿಯೊಬ್ಬ ಕನ್ಯಾ ರಾಶಿಯ ಸ್ತ್ರೀಯರಿಗೆ ಈ ವಿಡಿಯೋ ರೀಚ್ ಆಗಬೇಕು. ನಿಮ್ಮ ಗೆಳತಿಯರ ಒಂದು ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಆ ಒಳ್ಳೇದಾಗ್ಲಿ. ಜಾಸ್ತಿ ವ್ಯೂಸು ಜಾಸ್ತಿ ಶೇರ್ಸು ಬಂದ್ರೆ ಮಾತ್ರ ಮತ್ತೆ ಮುಂದಿನ ತಿಂಗಳು ಮತ್ತೆ ಸ್ತ್ರೀಯರ ವಿಶೇಷ masa bhavishya ಮಾಡ್ತೇನೆ. ಇನ್ನೂ ಏನಾದ್ರು ಎಕ್ಸ್ಟ್ರಾ ವಿಚಾರಗಳು ಸೇರಿಸ್ಬೇಕು ಅಂದ್ರೆ ಕಮೆಂಟ್ ಮಾಡಿ. ಗುರುಗಳೇ ಈ ವಿಚಾರನೂ ಬಗ್ಗೆನೂ ಮಾತಾಡಿ, ಈ ವಿಚಾರದ ಬಗ್ಗೆನೂ ಮಾತಾಡಿ ಅಂದ್ರೆ ನೆಕ್ಸ್ಟ್ ತಿಂಗಳ ಅಂದ್ರೆ ಜುಲೈ ತಿಂಗಳ ಸ್ತ್ರೀಯರ ಮಾಸ ಭವಿಷ್ಯದ ಬೇಕಾದ್ರೆ ಅದನ್ನು ಜಾಯಿನ್ ಆಡ್ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೇನೆ. ಬಟ್ ಆದ್ರೆ ವ್ಯೂಸ್ ಚೆನ್ನಾಗಿ ಬಂದ್ರೆ ಮಾತ್ರ ನನ್ನ ಶ್ರಮ ನೋಡಿ, ಇಷ್ಟು ದೂರ ಬಂದು ಇಷ್ಟು ಕಷ್ಟಪಟ್ಟು ಶ್ರಮಕ್ಕೆ ಸಾರ್ಥಕತೆ ಸಿಗಬೇಕು. ಒಳ್ಳೇದಾಗ್ಲಿ. ವಿಡಿಯೋನ ಆದಷ್ಟು ಜಾಸ್ತಿ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.